ಎಲ್ಲಾನು ತೆಗಿಸ್ತೀವಿ ಆಯ್ತಾ? ಮುಂದೆಲ್ಲ ನೀ ನೀ ತೆಗಿಯಲಿ, ನೀ ತೆಗೀರಿ ಮೇಲೆ, ನೀ ತೆಗಿ- ನೀ ತೆಗಿಬೇಕು ಅಷ್ಟೇ.
ಸೌಲಭ್ಯ ಕೊಟ್ಟಿದೆ. ಆದ್ರೂ ಪುರಸಭೆ ಆದ್ರೂ ಪುರಸಭೆ ಬೀದಿ ಬದಿ ವ್ಯಾಪಾರ ಮಾಡಕ್ ಬಿಡ್ತಾ ಇಲ್ಲ. ಬೀದಿ ಬದಿ ವ್ಯಾಪಾರ ಮಾಡಕ್ ಬಿಡ್ತಾ ಇಲ್ಲ. ಅದು ಫುಟ್ಪಾತ್ ಅಲ್ಲ ಮೇಡಮ್, ಮೇಡಮ್, ಅದು ಫುಟ್ಪಾತ್ ಅಲ್ಲ ಮೇಡಮ್, drainage. Madam, madam, excuse me madam,
ಅವ್ರಿಗೇನ್ ಮಾತಾಡ್ತೀರಾ?
ಅದು ಫುಟ್ಪಾತ್ ಅಲ್ಲ, ಡ್ರೈನೇಜ್.
ಹೌದು, ಮತ್ತೆ
ಯಾವ ತರ ಇದು?
ಅಲ್ಲ, ಕೆಲಸ ಮಾಡಿ, ಇಷ್ಟು ಅಂಗಡಿಗಳಿದಾರಲ್ಲ, ಇವರೆಲ್ಲ ಅಡ್ಡ ಅಂತ ಹೇಳ್ಬಿಟ್ಟು ಒಂದು ನೋಟ ಪಾಲೆಂಡಲ್ಲಿ ಕೊಟ್ಬಿಡಿ, ಕೊಡ್ತಾರೆ.
ಇದೇ ಅಲ್ಲ.
ಅವ್ರು ಬೇಕಾದ್ರೆ
ಪ್ರತಿ ಸರಿ ಮೇಡಮ್,
ನೀವೇ ಕೊಡ್ತೀರಿ
ಇಲ್ಲಿ ಬರೋ ಪ್ರತಿಯೊಬ್ಬ ಬರೀ ಬಿಲ್ಡಿಂಗ್ ಮೇಲೆ ಮಾತ್ರ ಕಣ್ಣು
ಮತ್ತೆ
ಈಗ ನೀವು ಹಂಗ ರೋಡ್
ಅಲ್ಲ, ಬರೀ ಬಿಲ್ಡಿಂಗ್ ಮೇಲೆ ಮಾತ್ರ ಕಣ್ಣು, ಬೇರೆಲ್ಲೂ ಬೇರೆಲ್ಲೂ ಆಗಲ್ಲ, ಬಿಲ್ಡಿಂಗ್ ಮೇಲೆ ಮಾತ್ರ ಕಣ್ಣು.
ರೋಡ್ ಎಷ್ಟಿದೆ ಈಗ ಒಂದ್ ನಿಮಿಷ, ಈ road
ಮೇಡಮ್, ನಾನ್ ನೋಟಿಸ್ ಮಾಡಿದ್ದೀನಿ, three hundred three hundred plus points ಇದಾವೆ ಅಕ್ವೈರ್ ಆಗಿರೋದು. ಅದನ್ನೆಲ್ಲ ತೆರವುಗೊಳಿಸಿ ಇವತ್ತು.
ಎಲ್ಲಾನು ಕ- ಎಲ್ಲಾನು ಮಾಡಿ.
ಇಡೀ ಏರಿಯಾದಲ್ಲಿ, ಇಡೀ ಟೌನ್ ಅಲ್ಲಿ ತ್ರೀ ಹಂಡ್ರೆಡ್ ಪ್ಲಸ್ ಪಾಯಿಂಟ್ಸ್ ನಾನು ನೋಟಿಸ್ ಮಾಡಿದ್ದೀನಿ.
ಆಯ್ತಪ್ಪ, ಮಾಡ್ತಾ ಇದ್ವಿ ಮಾಡಿ.
ಆ ನೋಟಿಸ್ ಪಾಯಿಂಟ್ಸ್ ಎಲ್ಲ ನೀವು ತೆರವುಗೊಳಿಸ್ಬೇಕು ಇವತ್ತು. ಬರೀ ಬಿಲ್ಡಿಂಗ್ ಅಲ್ಲ, ನಾವು ಅದನ್ನೇ ತೆರವುಗೊಳಿಸೋದು, ನಾವು ತೆರವುಗೊಳಿಸಲ್ಲ
ಆಯ್ತು,
ಮೇಡಮ್ ಅವರೇ,
ಇದನ್ನ.
ಓಕೆ.
ನಾವಿಲ್ಲ ಊಟ ಹೋಗುತ್ತೆ.
ಮೇಡಮ್, ಒಂದು ನಿಮಿಷ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಹೇಳಿ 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 ಹೇಳಿ.
ಈ ಕಡೆ ನೋಡಿ ಮೇಡಮ್ ಅವರೇ, ಅಲ್ಲಿ ನೋಡಿ, ರೋಡಲ್ಲಿ ನೋಡಿ ಮೇಡಮ್ ಅವರೇ,
ಎಲ್ಲಾನು
ಇವಾಗ ನಮ್ಗೆ ಮೇನ್ ಏನ್ ಗೊತ್ತಾ,
ಅದು ಲಿಂಗಾಯತರದು
ಸರ್ ಹೇಳಿ ಕೇಳಿ
ಒಂದ್ ನಿಮಿಷ,
ತೆಗಿಯಲ್ಲ ನೀವು, ಅದು
ಸರ್.
ಆ ತರ ಅಲ್ಲ, ಅದು ಅದು ಮಾಡ್ತೀವಿ, ಆ ತರ ಇಲ್ಲ.
ಲಿಂಗಾಯತರದ್ದು, ಅದು ಇದು ಅಂಗಡಿದು ಅಂಗಡಿದು ಲಿಂಗಾಯತರದ್ದು
ಒಂದ್ ನಿಮಿಷ,
ನಾವ್ ಯಾರಿಗೂ ತೊಂದರೆನೇ ಕೊಡ್ತಾ ಇಲ್ಲ ಸರ್.
ತೆಗಿಯಲ್ಲ ನೀವು.
ಮೇಡಮ್,
ಕಳ್ತನ ಮಾಡ್ಬೇಕಷ್ಟೇ ನಾವು ಹೋಗಿ
ಈಗ ಒಂದ್ ನಿಮಿಷ, ನಾನು ನಾನು
ಹೇಳೋರ್ ಕೇಳಿ, ಪರ್ಮನೆಂಟ್ ಅಕ್ವೈರ್ ಆಗಿರೋದನ್ನ ತೆರವುಗೊಳಿಸೋವರೆಗೂ ನಾವು ಈ ಜಾಗ ಬಿಟ್ಟು ಹೋಗಲ್ಲ.
ವ್ಯಾಪಾರ ಮಾಡಕ್ ಬಿಡೋದಿಲ್ಲ ನೀವು. ಕಳ್ತನ ಮಾಡ್ಬೇಕು.
ನಾವ್
ನಾವಿಲ್ಲೇ ಪ್ರತಿಭಟನೆ ಮಾಡ್ತೀವಿ ಮೇಡಮ್, ನಾವು ಪ್ರತಿಭಟನೆ ಮಾಡ್ತೀವಿ.
ಇಲ್ಲ, ತೆಗೀರಿ ಅಂತ ಯಾರು ಹೇಳ್ತಾ ಇಲ್ಲ.
ಓನ್ಲಿ ನಮ್ ಬಿಲ್ಡಿಂಗ್ ಮಾತ್ರನೇ. ನೀವೊಬ್ಬರೇ ಅಲ್ಲ ಮೇಡಮ್, ಇಲ್ಲಿವರೆಗೂ ಹತ್ತು ಜನ ಚಿಕ್ಕ ಆಫೀಸರ್ ನೋಡಿದೀವಿ. ಬಂದವರೆಲ್ಲ ಈ ಬಿಲ್ಡಿಂಗ್ ಮೇಲೆ ಕಣ್ಣು, ಬಂದವ್ರಿಗೆಲ್ಲ ಬಿಲ್ಡಿಂಗ್ ಮೇಲೆ ಕಣ್ಣು, ಬೇರೆ ಎಲ್ಲೂ ಮಾತಾಡ್ಸಲ್ಲ, ಬೇರೆಲ್ಲೂ ಆಗಲ್ಲ, ಬೇರೆಲ್ಲೂ ಆಗಲ್ಲ.
ಬಿಲ್ಡಿಂಗ್ ಯಾರು ತೆಗಿತಾ ಇಲ್ಲ. ಒಂದ್ ನಿಮಿಷ, ನಾನು ಹೇಳೋದ್ ಕೇಳಿಸ್ಕೊತೀರಾ? ಒಂದ್ ನಿಮಿಷ ಬಾ, ನಾನು ಹೇಳೋದ್ ಕೇಳಿ. ಮುಂದೆ ವ್ಯಾಪಾರಸ್ಥರು ಏನಿದ್ದಾರೆ ರೋಡ್ ವರ್ಗು ಬಂದ್ಬಿಟ್ಟಿದ್ದಾರೆ. ಈಗ ರೋಡ್ ವರ್ಗು ಬರೋದ್ರಿಂದ ಟ್ರಾಫಿಕ್ ಜಾಮ್ ಆಗಿ ಸುಮಾರು ಪ್ರಾಬ್ಲಮ್ಸ್ ನಮಗೆ ಕಂಪ್ಲೇಂಟ್ಸ್ ಬರ್ತಾ ಇದೆ. ಮೈನ್ ಒಂದೇ ಇರೋದೇ ಬಜಾರ್ ರೋಡ್, ಮೈನ್ ರೋಡ್ ಇದೆ. ಇಲ್ಲಿ ತುಂಬಾ ಟ್ರಾಫಿಕ್ ಜಾಮ್ ಇದೆ. ಎಲ್ಲ ಮುಂದೆ ಬಂದಿದ್ದಾರೆ, ಮುಂದೆ ಬಂದಿದ್ದಾರೆ. ಕಂಪ್ಲೇಂಟ್ ಬಂದಿದ್ದ ಆಧಾರದ ಮೇಲೆ ಸರ್ಕಲ್ ಇನ್ಸ್ಪೆಕ್ಟರ್ ಹಾಗೂ ನಾವು ಖುದ್ದು ಬಂದು ಬೆಳಗ್ಗೆನೂ ಒಂದ್ಸರಿ ವಾರ್ನ್ ಮಾಡಿದೀವಿ, ಏನಂತ ಒಳಗಡೆ ಇಟ್ಕೊಳ್ಳಿ ಅಂತ. ಬಟ್ ಇವಾಗ ಇವ್ರು ಅಪೋಸ್ ಮಾಡ್ತಾ ಇರೋದು ಏನಂತಂದ್ರೆ ಶೀಟ್ಗಳು ಯಾಕೆ ತೆಗಿತೀರಾ ಅಂತಾರೆ. ಇವತ್ತು ತೆಗಿಲಿಲ್ಲ ಅಂದ್ರೆ ಮತ್ತೆ ನಾಳೆ ಮುಂದೆ ಬರ್ತಾರೆ. ಈಗ ಅವ್ರು ಅಶೂರೆನ್ಸ್ ಕೊಡ್ಲಿ, ಶೀಟ್ ಮಾತ್ರ ಇರ್ಲಿ, ನಾವು ಬರಲ್ಲ ಅಂತ, ಶೀಟ್ ಬಿಡ್ತೀವಿ. ಏನ್ ಸರ್, ಈಗ ಅವ್ರು ಮುಂದೆ ಬರಬಾರ್ದು. ಈಗ ಏನಿದ್ರೆ ಒಳಗಡೆ ಮಾಡ್ಕೊಳ್ಳಿ, ಶೀಟ್ ಇರ್ಲಿ ಬಿಡಿ ಅಷ್ಟೇ.
ತಾವ್ ಹೇಳಿ ಸರ್, ತಾವ್ ಹೇಳಿ.
ಇಲ್ಲ, ಅವ್ರು ಮುಂದೆ.